ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada ವ್ಲಾಗ್ಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇದು Saturday vlog. Saturday morning ನಾನು ತಿಂಡಿಗೆ ಖಾರ ಪೊಂಗಲ್ ಮತ್ತು ಸಿಹಿ ಪೊಂಗಲನ್ನು ಮಾಡಿದ್ದೆ. ಸೊ ಸ್ಯಾಟರ್ಡೇ ಮಾರ್ನಿಂಗ್ ಕ್ಲಾಸ್ ಇರೋದ್ರಿಂದ ನಮ್ಮನೆಯವರು ಸೆವೆನ್ ತರ್ಟಿಗೆ ಹೋಗ್ತಾರೆ. ಬಟ್ ನಮಗೆ ಮಾಮೂಲಿ ಏನು ನೈನಿಗಿರುತ್ತೆ ಅದೇ ಥರ ಇರುತ್ತೆ ಸ್ಯಾಟರ್ಡೇ ಕೂಡ. ಸೊ ಹಾಗಾಗಿ ಅವ್ರು ಬೇಗ ಹೋಗೋದ್ರಿಂದ ಅವರಿಗೆ ಅರ್ಜೆಂಟಾಗಿ ಬೇಗನೆ ಆಗುವಂಥ ತಿಂಡಿಗಳನ್ನೇ ನಾನು ಸ್ಯಾಟರ್ಡೇ ಹುಡುಕೊಂತೀನಿ. ಸೊ ಅದಕ್ಕೆ ಈ ತಿಂಡಿಯನ್ನು ಮಾಡಿದ್ದೆ. ಅವ್ರು ತಿಂಡಿ ತಿನ್ಕೊಂಡು ಹೊರಡ್ತಾ ಇದ್ದಾರೆ ಇವಾಗ. ಸೊ ನಾನು ನನ್ನ ಮಗಳು ಹೊರಡಬೇಕು. ಸೊ ನಾವು ಸ್ವಲ್ಪ ಲೇಟಾಗಿ ಹೋಗ್ತೀವಿ. ನನ್ನ ಮಗಳು ರೆಡಿ ಮಾಡಿಕೊಂಡು ತಿಂಡಿ ತಿನ್ನಿಸ್ಕೊಂಡು ನಡ್ಕೊಂಡು ಹೋಗಬೇಕು. ಸ್ಯಾಟರ್ಡೇ ನಮಗೆ ವಾಕಿಂಗ್ ಡೇ. ಸೊ ಇದು ಬಂದುಬಿಟ್ಟು ಸ್ಪೀಕರ್ ಸ್ಕೂಲಿಗೆ ಅಂತ ತೊಗೊಂಡಿದ್ರು. ಇಲ್ಲೇ ಪಕ್ಕದ ಅಂಗಡಿನಲ್ಲಿ ಪರ್ಚೇಸ್ ಮಾಡಿದರು. ಅದಕ್ಕೆ ಇಲ್ಲೇ ಇಟ್ಟಿದ್ದಾರೆ, ಸ್ಕೂಲಿಗೆ ಎತ್ಕೊಂಡು ಹೋಗಬೇಕು. ಆದರೆ ನನ್ನ ಮಗಳು ಅದನ್ನು ಬಿಡ್ತಾನೇ ಇಲ್ಲ, ಆ ಕಡೆ ಈ ಕಡೆ ಇಳ್ದಾಡೋದು ಮಾಡೋದೆಲ್ಲ ಮಾಡ್ತಿದ್ದಾಳೆ. ಅದಕ್ಕೆ ಅಂತ ಫಸ್ಟು ಸ್ಕೂಲಿಗೆ ತಲುಪಿಸ್ಬೇಕು ಅಂತ ನಮ್ಮನೆಯವ್ರು ಇದು ಮಾಡ್ತಿದ್ದಾರೆ. ಹಾಗೆ ಬಂದು ಕಡಲೆಕಾಯಿ ತೊಗೊಂಡು ಬಂದಿದ್ದೆ ನಾನು. ಊರಿಗೆ ಬಂದ್ವಿ. ಊರಲ್ಲಿ ನಾನು ಕಡಲೆಕಾಯಿನ ಸ್ವಲ್ಪ ಏನು ಕಡಲೆಕಾಯಿ ಬೇಯಿಸ್ಕೊಂಬಿಡೋಣ ಅಂತ ಹೇಳಿ ಕಡಲೆಕಾಯಿ ತೊಳ್ಕೊತಾ ಇದ್ದೀನಿ. ನಾವು ಆ ಕಡೆಯಿಂದ ಗಾಳಿನಲ್ಲಿ ಬರ್ತೀವಿ ಅಲ್ಲ, ಥಂಡಿನಲ್ಲಿ ಚಳಿ ಬಂದ ತಕ್ಷಣ ಊರಿಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ನಾನು ಬರ್ತಾ ಕಡಲೆಕಾಯಿ ಎತ್ಕೊಂಡು ಬಂದಿದ್ದೆ, ಅದನ್ನ ಇವಾಗ ಬೇಯಿಸ್ಕೊತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ನಮ್ಮ ತರಲೆ ಪುಟ್ಟಿನ ಒಂದು ಸೆಕೆಂಡು ಸುಮ್ಮನೆ ಇರಲ್ಲ, ಅದು ತರಲೆ ತರಲೆ ಮಾಡ್ತಾ ಇರ್ತಾಳೆ. ಸೊ ನನ್ನ ಅವಳು ಎಲ್ಲಿದ್ದಾಳೆ ಅಂತ ಅವಾಗ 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 ಏನೇ ಕೆಲಸ ಮಾಡ್ತಾಯಿದ್ರು ಅವಳು ಎಲ್ಲಿದ್ದಾಳೆ ಏನು ಮಾಡ್ತಾಯಿದ್ದಾಳೆ ಅಂತ ಕೂಗ್ತಾ ಇರ್ತೀನಿ, ಇಲ್ಲ ಹೋಗೋಗಿ ಚೆಕ್ ಮಾಡ್ತಾ ಇರ್ತೀನಿ. ಈ ಚೇರ್ ಇದೆಯಲ್ಲ ಅವಳು ಕುತ್ಕೊಳ್ಳೋಕ್ಕೆ ಅಂತ ತೊಗೊಂಡಿರೋ ಅಂಥದ್ದು ಸಖತ್ತು ಲೈಟ್ ವೆಯ್ಟ್ ಇದೆ, ಸಖತ್ ಸ್ಟ್ರೆಂತ್ ಇದೆ, ಬಟ್ ಲೈಟ್ ವೆಯ್ಟ್ ಇದೆ. ಆರಾಮ್ಸೆ ಅವಳು ಎಲ್ಲಿಗೆ ಬೇಕಾದ್ರೂ ಹಿಡ್ಕೊಂಡು ಓಡಾಡ್ಬೋದು, ಹಾಗಿದೆ. ಸೊ ಹಾಗಾಗಿ ಈ ಮನೇಲಿ ಅವಳು ನನ್ನ ಏನೂ ಕೇಳಲ್ಲ, ಅವಳಿಗೇನು ಬೇಕೋ ಹಾಕ್ಕಂತಾಳೆ, ಹತ್ತುತ್ತಾ ಇರ್ತಾಳೆ, ತಗೊತಾ ಇರ್ತಾಳೆ. ಸುಮ್ಮನೆ ಅದು ಅಲ್ಲಿ ಹಾಕೊಂಡು ಕೂತಿರೋದು ಡ್ರಾಮಾ. ಓಕೆ, ಹಾಗೆ ಈಗ ಒಂದು ತ್ರೀ ಡೇಸಲ್ಲಿ ನಮ್ಮನೆಯವ್ರು ಬಂದಿದ್ದರು, ನಾನು ಬಂದಿರಲಿಲ್ಲ. ನೋಡಿ ಇಲ್ಲಿ ಏನು ಮಸಾಲೆ ಹುಡ್ಕೋಕೆ ಹೋಗಿದ್ರು ಏನೋ, ಎಲ್ಲ ಡಬ್ಬಗಳು ಹೆಂಗೆ ಚಲಾಪಿಲ್ಲಿ ಆಗೋಗಿದೆ ಅಂತ. ಆ್ಯಕ್ಚುಲಿ ಡಬ್ಬಗಳನ್ನೆಲ್ಲ ನೀಟಾಗಿ ಜೋಡಿಸಿಟ್ಟಿರ್ತೀನಿ ನಾನು. ಇವರಿಗೆಲ್ಲ ಹೆಂಗೆ ಬೇಕಂಗೆ ಅರ್ಗ ಹಾಕ್ಬಿಟ್ಟಿದ್ದಾರೆ. ಸೊ ಅವ್ರ ಮನೆಗೆ ಬಂತು ಅಂದರೆ ಅವರು ನಾನಿದ್ದರೆ ಓಕೆ, ನಾನಿಲ್ಲ ಅವರೊಬ್ಬರೇ ಊರಿಗೆ ಹೋಗಿದ್ದಾರೆ ಅಂತಂದರೆ ಅಲ್ಲೇನೇನು ಮಾಡಿ ಬಂದಿದ್ದಾರಪ್ಪ ಅಂತ ನನ್ಗೆ ಅನ್ನಿಸ್ತಾ ಇರುತ್ತೆ. ಸೊ ನೋಡಿ ಹೆಂಗೆ ಮಾಡಿದ್ದಾರೆ, ಯಾವ್ಯಾವ ವಸ್ತು ಎಲ್ಲೆಲ್ಲಿ ಬೇಕಲ್ಲೆಲ್ಲ ಹಾಕ್ಬಿಟ್ಟಿರ್ತಾರೆ, ಎಲ್ಲ ಚಲಾಪಿಲಿ ಮಾಡಿಬಿಟ್ಟಿರ್ತಾರೆ. ಒಂದು ನೀಟಾಗಿ ತೊಗೊಂಡು ವಾಪಸ್ ಅದೇ ಜಾಗದಲ್ಲಿ ಇಡೋಣ ಹಂಗೆ ಮಾಡಲ್ಲ ಅವರು. ಅವ್ರಿಗೆ ಬೇಕಾಗಿದ್ದ ವಸ್ತು ಮೇಲೆ ಮಾತ್ರ ಅವ್ರ ಟಾರ್ಗೆಟು, ಮಿಕ್ಕಿದ ಎಕಡೆನಾದರೂ ಬಿದ್ದೋಗಲಿ ಎಲ್ಲಾದರೂ ಹೋಗಲಿ. ಸೊ ಅವ್ರು ಹಂಗೆ ಹತ್ತು ಬಟ್ಟೆ ಒಳಗಡೆ ಒಂದು ಬಟ್ಟೆ ತೊಗೊಬೇಕು ಅಂದರೆ ಸುಮ್ಮನೆ ಎಳ್ಕೊತಾರೆ, ಹತ್ತು ಬಟ್ಟೆ ಕೆಳಗಡೆ ಬಿದ್ದೋದ್ರೂ ಸುಮ್ಮನೆ ಹೋಗ್ತಾ ಇರ್ತಾರೆ. ಸೊ ಆ ಥರ ಮಾಡ್ತಾ ಇರ್ತಾರೆ.
ಸೊ ಓಕೆ, ನೋಡ್ಬೋದು ಇವಾಗ ಹಾಗೆ ಸುಮ್ಮನೆ ಒಂದು ಟ್ರಯಲ್ಲು. ನಮ್ಮ ಮನೆಯವ್ರು ಬಂದಿದ್ರಲ್ವ, ಸೊ ಏನು ಮಾಡಿದ್ದಾರೆ, ಹೆಂಗಿಟ್ಟಿದ್ದಾರೆ ಮನೆ, ಒಂದು ರೌಂಡ್ ಹಂಗೆ ನಿಮ್ಗೆ ತೋರಿಸ್ಕೊಂಬರ್ತೀನಿ ಬನ್ನಿ. ನಾನು ಬಂದ ತಕ್ಷಣ ಎಷ್ಟೊಂದು ಕೆಲಸ ಇರುತ್ತೆ ಅಂತ. ಆ್ಯಕ್ಚುಲಿ ನಾನು ಇಲ್ಲಿಂದ ನಾನು ಕಿಕ್ಕೇರಿಗೆ ಹೋಗ್ಬೇಕಾದ್ರೆ ಪ್ರತಿ ಒಂದು ವಸ್ತುಗಳನ್ನು ಪ್ರಾಪರಾಗಿ ನೀಟಾಗಿ ಜೋಡಿಸಿಟ್ಟೆ ನಾನು ಹೊರಡೋದು. ನಮ್ಮ ಮನೆಯವ್ರು ಬಂದಿಲ್ಲ ಅಂದರೆ ನಾನು ಬಂದು ಅವ್ರ ಜೊತೆ ಬಂದಾಗ ಹೀಗೆ ನೀಟಾಗೇ ಇರುತ್ತೆ. ಅಕಸ್ಮಾತ್ ಮಧ್ಯದಲ್ಲಿ ಅವ್ರು ಬಂದಿದ್ರು ಅಂದರೆ ಇನ್ನೂ ಡಬಲ್ ಕೆಲಸ ಆಗಿರುತ್ತೆ ನನಗೆ. ಹಾಗೆ ಕಡಲೆಕಾಯಿ ಮಣ್ಣೆಲ್ಲ ತೊಳೆದು ಆಯಿತು, ಇವಾಗ ಅದನ್ನು ಬೇಯಕ್ಕೆ ಇಡ್ತಾ ಇದ್ದೀನಿ. ಸೊ ಬೇಯಕ್ಕೆ ಇಟ್ಬಿಟ್ಟು ಕೆಲಸಗಳನ್ನ ಮಾಡ್ಕೊಳ್ಳೋಣ, ಈ ಕಡೆ ಇದು ಆಗುತ್ತೆ ಅದು ಆಗುತ್ತೆ ಅಂತ ಹೇಳಿ. ಸೊ ನಾಲ್ಕು ಬರ್ನಲ್ ಸ್ಟವ್ ತೊಗೊಂಡಿದ್ದು ನನಗಂತೂ ತುಂಬ ಯೂಸ್ಫುಲ್ ಆಗಿದೆ. ಫಸ್ಟು ಎಷ್ಟು ತೊಗೊಬೇಕು ಎಷ್ಟು ತೊಗೊಬೇಕು ಥಿಂಕ್ ಮಾಡ್ತಾಯಿದ್ದೆ, ನಾಲ್ಕು ತೊಗೊಂಡಿದ್ದೀನಿ. ಮೋಸ್ಟ್ ಆಫ್ the time ನಾನು ನಾಲ್ಕನ್ನು ಯೂಸ್ ಮಾಡ್ತೇನೆ, ಒಂದೊಂದರಲ್ಲಿ ಒಂದೊಂದನ್ನು ಇಟ್ಟು ಬೇಗ ನನಗೆ ಅಡುಗೆ ಕೆಲಸ ಮುಗಿಯುತ್ತೆ. ನೋಡಿ, ಬಟ್ಟೆ ತಗೊಂಬಂದ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟು ಹೋಗಿದ್ದಾರೆ. ಆ್ಯಕ್ಚುಲಿ ನಾನು ಅಲ್ಲೊಂದು ಕ್ಲಾತ್ ಹಾಕ್ಬಿಟ್ಟು ಡಾಲ್ ಇಟ್ಟೀನಿ, ಆ ಡಾಲ್ ಮೇಲೆ ಎಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸೊ ಅದನ್ನು ಕೂಡ ತೆಗೆದಿಡ್ತಾ ಇದ್ದೀನಿ ನಾನು. ಒಂದೊಂದು ಟೈಮ್ ನಾನು ಹೇಳ್ತೀನಿ, ಇದನ್ನ ಯಾಕೆ ಇಲ್ಲಿ ಹಾಕಿದ್ದೀರಾ ಅಲ್ಲಿ ಹಾಕಿದ್ದೀರಾ ಹೇಳ್ತಾ ಇರ್ತೇನೆ. ಒಂದೊಂದು ಸಲ ಹೇಳೋಕೆ ನನಗೆ ಬೇಜಾರು ಅನಿಸುತ್ತೆ. ಓಕೆ, ಆಲ್ಮೋಸ್ಟ್ ಜೆಂಟ್ಸ್ ಹಾಗೆ ಇರ್ತಾರೆ, ಅವ್ರು ಬೇರೆ ಕೆಲಸದ ಕಡೆ ಗಮನ ಇರುತ್ತಲ್ಲ, ಈ ಕಡೆ ಎಲ್ಲ ಗಮನ ಕೊಟ್ಟಿರಲ್ಲ, ಹಾಗೆ ಸುಮ್ಮನೆ ಎಷ್ಟು ಸೊಯ್ ಅಂತ ಹೋಯ್ತಾ ಇರ್ತಾರೆ. ಸೊ ಇದು ಕೂಡ ಅಷ್ಟೇ, ನನಗೆ ಬೆಡ್ಶೀಟ್ ಹಿಂಗೆಲ್ಲ ಬೆಡ್ ನನಗೆ ನೀಟಾಗಿ ಜೋಡಿಸ್ದಂಗೆ ಇರಬೇಕು. ನಾನು ಹೆಂಗಿರ್ತೀನಿ ಆ ಥರ ಇಟ್ಟಿದ್ರೆ ಓಕೆ, ಇಲ್ಲಾಂದರೆ ಅಗೈನ್ ನಾನು ಮತ್ತೆ ಕೂಡ ಜೋಡಿಸ್ತೀನಿ ಅದನ್ನು. ಸೊ ನಮ್ಮನೆಯವರು ಬಂದಿದ್ರಲ್ಲ, ಅವ್ರು ಜೋಡಿಸಿಟ್ಟಿರೋದು ಇದು. ಸೊ ಹಾಗಾಗಿ ನಾನು ಮತ್ತೆ ನೀಟಾಗಿ ಜೋಡಿಸ್ತಾ ಇದ್ದೀನಿ. ನನಗೆ ಯಾವಾಗಲೂ ಅಷ್ಟೇ ಎಲ್ಲ ನೀಟಾಗಿ ಜೋಡಿಸ್ದಂಗೆ ಇರಬೇಕು. ನಮ್ಮನೆರಯ್ಯ ಅಂದ್ಬಿಟ್ಟು ಸುಮ್ಮನೆ ಜೋಡಿಸಿದೆ ರೀ, ಒಂಚೂರು ಜೋಡಿಸ್ರಿ, ಹಾಂ ಜೋಡಿಸಿದ್ದೀನಿ ಜೋಡಿಸಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಆದರೆ ನನಗೆ ನಾನೇ ಜೋಡಿಸಿದ್ರೆ ಇಷ್ಟ ಆಗಂಥದ್ದು. ತುಂಬ ಜನ ಹಾಗೆ ಲೇಡೀಸ್ಗೆ ಅವರೇ ಕೆಲಸವನ್ನು ಮಾಡಿದ್ರೆ ಮಾತ್ರ ಅವ್ರಿಗೆ ಇಷ್ಟ ಆಗುತ್ತೆ, ಬೇರೆಯವ್ರು ಮಾಡಿದವರು ಒಪ್ಪಲ್ಲ. ಯಾಕೆಂದರೆ ನಮ್ಮ ಥರ ಅವರು ಮಾಡಲ್ಲ ಅಂತ ಹೇಳಿ ನಮಗೆ ಇಷ್ಟ ಆಗಲ್ಲ ಅಷ್ಟೇ. ಸೊ ನೀವು ಕೂಡ ಎಷ್ಟು ಜನ ನನ್ನ ಥರನೇ ನಾನೇ ಮಾಡಬೇಕು, ಆವಾಗಲೇ ನನಗೆ ನೀಟ್ ಅಂತ ಅನಿಸೋದು, ನಾನು ಮಾಡಿದರೆ ನನಗೆ ಸಮಾಧಾನ ಅಂತ ಅನ್ನೋರು ಇದ್ದೀರಾ, ಅವ್ರು ಕಮೆಂಟ್ ಮಾಡಿ ತಿಳಿಸಿ ನನಗೂ ಕೂಡ. ಸೊ ನನಗಂತೂ ನಮ್ಮ ಮನೆಯವ್ರು ಮಾಡಿದ್ರು ಎಗೈನ್ ನಾನು ಮಾಡಬೇಕು, ಸದ್ಯಕ್ಕೆ ಮಾಡಿದಾರಲ್ಲ ಅನ್ನೋದೊಂದು ಸಮಾಧಾನ ಇರುತ್ತೆ ನನಗೆ. ಸೊ ಮತ್ತೆ ನಾನು ಫ್ರೀ ಆದಾಗ ಮತ್ತೆ ಬಂದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ ನಾನು. ಆ್ಯಕ್ಚುಲಿ ಸ್ಯಾಟರ್ಡೆ ಇವತ್ತು ನಾನು ಬಂದಿದ್ದೆ ಇಲ್ಲಿಗೆ ಸಂಜೆ ಆಗಿತ್ತು. ಸ್ಕೂಲ್ ಮುಗಿಸಿದ ತಕ್ಷಣ ಹೊರಡಲಿಲ್ಲ ನಾವು, ಪಾಪುಗೆ ಗತ್ತು ಕಟ್ಟಿತ್ತು, ಹಂಗಾಗಿ ಗಾಳಿ ಬಡ್ತಾ ಮತ್ತು ನಾವು ಹೋಗಬೇಕು ಬೇಡವೋ ಅಂತ ಹೇಳಿ ನಾನು ತುಂಬ ಯೋಚನೆ ಮಾಡಿಕೊಂಡು ಸುಮ್ಮನೆ ಇದ್ದೆ, ಬೇಡ ಅತ್ಲಾಗೆ ಹೋಗೋದು, ಮತ್ತು ಮಲ್ಕೊಂಬಿಟ್ರೆ ಏನು ಮಾಡೋದು ಅಂತ ಹೇಳಿ. ಆಮೇಲೆ ಕೊನೆಗೆ ನಾನು ಲಾಸ್ಟ್ ವೀಕು ಹೋಗಿರಲಿಲ್ಲ, ಮನೆಯೆಲ್ಲ ತುಂಬ ಗಲೀಜಾಗಿರುತ್ತೆ, ಧೂಳಾಗಿರುತ್ತೆ, ಎಲ್ಲ ಕ್ಲೀನಿಂಗ್ ಇರುತ್ತೆ. ಮತ್ತು ಒಂದು ಸಲ ಹೋಗಿ ನನಗೆ ಅದನ್ನೆಲ್ಲ ಮಾಡಬೇಕು ಅಂದರೆ ಇನ್ನೂ ಸಿಕ್ಕಾಪಟ್ಟೆ ಹಿಂಸೆ ಆಗೋಗುತ್ತೆ. ಆಗಲೇ ಫಿಫ್ಟೀನ್ ಡೇಸ್ ಆಗೋಗ್ಬಿಟ್ಟಿದೆ.
ಹಾಗಂತ ಹೇಳಿ ಯೋಚನೆ ಮಾಡಿಕೊಂಡು ಪಾಪಂಗೆ ನೀಟಾಗಿ ಪ್ಯಾಕ್ ಏನೇ ಪ್ಯಾಕ್ ಮಾಡ್ಕೊಂಡು ಹೊರಟ್ರೂ ಶೀತ ಥಂಡಿ ಗಾಳಿ ಇದ್ದೇ ಇರುತ್ತೆ. ಸರಿ, ಇನ್ನೇನು ಮಾಡೋದು, ಹೋಗಲೇಬೇಕಲ್ಲ ಅಂತ ಹೇಳಿ ಹೊರಟ್ವಿ. ಹಾಗೆ ನನ್ನ ಮಗಳಿದ್ದಾಳಲ್ಲ ತರಲೆ ಪುಟ್ಟಿ, ಅವಳಿಗೆ ಯಾವಾಗಲೂ ನನಗೆ ಕಾಟ ಕೊಡೋದೇ ಸಿಕ್ಕಾಪಟ್ಟೆ ಖುಷಿ ಅವಳಿಗೆ. ಅವ್ರ ಅಪ್ಪಂಗೆ ಹೇಳೋದು, ಪಾಪ ಬೈ ಬೈ ಅಮ್ಮಂಗೆ ಅಂತ ಹೇಳ್ತಾ ಇರ್ತಾಳೆ. ಯಾಕೆಂದರೆ ಅಮ್ಮ ನಂಗೆ ಬೈಯುತ್ತೆ, ನೀನು ಬೈ ಅಮ್ಮಂಗೆ ಅಂತೇಳಿ ಅವಳಿಗೆ ಅವ್ರ ಅಪ್ಪಂಗೆ ಹೇಳಿ ನನಗೆ ಬೈಸೋದು ಅಂದರೆ ತುಂಬ ಆಸೆ. ನೋಡಿ ಇಲ್ಲಿ ಇವಾಗ ತಾನೇ ರೆಡಿ ಮಾಡಿದ್ದೀನಿ, ಆಗಲೇ ಬೇಕಂತ ನನಗೆ ಆಟ ಆಡ್ಸೋಕ್ಕೆ ಅಂತಲೇ ಅರ್ಧ ಮಾಡ್ತಾಳೆ ಅವಳು. ಅವಳು ಹೆಂಗೆ ಅಂದರೆ, ನಾನು ಏನಾದರೂ ಒಂದು ಕ್ಲೀನ್ ಮಾಡಿದ್ರೆ ಅವಳಿಗೆ ನಾನು ಹೊಡಿತೀನಿ ಬೈತೀನಿ ಅನ್ನೋದಕ್ಕೋಸ್ಕರ ಅವಳು ತಡಿ ತಡಿ ನಿಂಗೆ ಮಾಡ್ತೀನಿ ಅಂತ ಹೇಳಿ ಹಾಗೆಲ್ಲ ಸ್ವಲ್ಪ ಗಲೀಜು ಮಾಡೋ ಅಂಥದ್ದು ಹಾಗೆಲ್ಲ ಏನಾದರೂ ಚೇಷ್ಟೆ ಮಾಡಿಬಿಡ್ತಾಳೆ ಅವಳನ್ನ ಹಿಡಿದು ತಿಕ್ಕಣ ಹಾಕಿ. ಹಾಗೆ ನಾನು ಫುಲ್ ಎಲ್ಲ ರೆಡಿ ಮಾಡಿದ್ಮೇಲೆ ಸೊ ಎರಡು ಪಿಕಾಕ್ ಕಡ್ಡಿಗಳನ್ನು ಇಡ್ತೀನಿ. ಈ ಥರ ನಂಗೆ ಜೋಡಿಸಿಡೋದು ಅದು ತುಂಬ ಇಷ್ಟ ಆಗುತ್ತೆ. ಆದರೆ ನನ್ನ ಮಗಳು ಐದು ನಿಮಿಷದಲ್ಲಿ ಅದೆಲ್ಲ ಕಿತ್ಬಿಟ್ಟು ಯಾಕಡೆ ನಾವು ಎಸ್ದ್ಬಿಟ್ಟಿರ್ತಾಳೆ, ಬಿಡಲ್ಲ ನಾನು. ಆಲ್ರೆಡಿ ಅದ್ರದ್ದೆಲ್ಲ ಸೈಡ್ಸ್ ಗರಿ ಎಲ್ಲ ಹಾಳು ಮಾಡಿಬಿಡ್ತಾಳೆ. ಅಂದ್ರೂ ಅದನ್ನೇ ತೊಗೊಂಡು ಬಂದು ಇಟ್ಟಿದ್ದೀನಿ ನಾನು, ಮತ್ತೆ ಕಲೆಕ್ಟ್ ಮಾಡ್ಬೇಕು ಯಾರ ಹತ್ರನಾದರೂ ಇದ್ದರೆ. ಊರಲ್ಲಂತೂ ನವಿಲುಗರಿಗಳು ತುಂಬ ಸಿಗುತ್ತೆ, ಏಕೆಂದರೆ ಆ ತೋಟದಲ್ಲಿ ಪುಕ್ಕನ ಉದುರಿಸ್ಬಿಟ್ಟು ಹೋಗಿರುತ್ತೆ. ಬೆಳಗ್ಗೆನೇ ತೋಟದ ಹತ್ರ ಹೋದರೆ ತುಂಬ ನವಿಲುಗರಿಗಳು ಸಿಗುತ್ತೆ. ಸೊ ನನಗೂ ಯಾರೋ ಕೊಟ್ಟಿದ್ರು, ಅದನ್ನು ನಾನು ಮೇಂಟೈನ್ ಮಾಡ್ತಾಯಿದ್ದೆ. ಆಲ್ಮೋಸ್ಟ್ ಇವಳು ಸ್ವಲ್ಪ ಪಾಪು ಸ್ವಲ್ಪ ಮುರಿದು ಹಾಕಿ ಎಸ್ದು ಹಾಕಿದ್ಲು ಆಟ ಆಡ್ತೀನಿ ಅಂತೇಳಿ. ಇನ್ನೊಂದು ಎರಡು ಹುಷಾರಾಗಿ ಇಟ್ಕೊಂಡಿನಿ, ಅದನ್ನೇ ಬಿಡಲ್ಲ ಅವಳು ನನಗೆ. ಹೇಳೋದು ನೋಡಿ ಇವಾಗ ಏನು ಮಾಡ್ತೀನಿ ನೋಡಿ ನೋಡು ಅಂತ ಎಲ್ಲ ಹೇಳೋದು ಅವಳು. ಹೇಳ್ಬಿಟ್ಟು ಅದನ್ನು ಹಾಳು ಮಾಡೋದು, ಈ ಹೊಟ್ಟೆ ಉರ್ಸೋದು ಅಂತಾರಲ್ಲ ಆ ಥರ ಬೇಕಂತ ಅವಳು ಆ ಥರ ಮಾಡೋದು. ನೋಡಿ ನೋಡಿ ನನ್ನ ಹೆಂಗೆ ಆಟ ಆಡಿಸ್ತಾಳೆ ಅಂತ ಹೇಳಿ. ಓಕೆ, ಇಲ್ಲಿ ನೋಡ್ಬೋದು ಡಾಲ್ಸ್ ಎಲ್ಲ ತೊಗೊಂಡು ಬಂದು ಎಲ್ಲಿ ಬೇಕಲ್ಲಿ ಎಸ್ದು ಬಿಟ್ಟಿದ್ದಾಳೆ ನನ್ನ ಮಗಳು. ಅದೆಲ್ಲ ಕೂಡ ತೊಗೊಂಡೋಗಿ ಇವಾಗ ನಾನು ಜೋಡಿಸ್ಬೇಕು. ಫಸ್ಟ್ ನಾನು ಊರಿಗೆ ಬಂದ ತಕ್ಷಣ ಇದೆಲ್ಲ ಪ್ರಾಪರಾಗಿ ಇಡೋ ಅಂಥದ್ದೇ ಕೆಲಸ ಆಗುತ್ತೆ. ಆಮೇಲೆ ಸ್ವಲ್ಪ ಧೂಳು ಗೀಳು ಅಂತ ನೆಕ್ಸ್ಟ್ ಕೆಲಸನ ಮಾಡ್ಕೊತೀನಿ. ಸೊ ಇವನ್ ನಮ್ಮನೆಯವ್ರು ಕೂಡ ಟಿಫೈನ್ ಹತ್ರ ಕೇಳ್ಕೊಂಬಿಟ್ಟಿರ್ತಾರೆ. ನನಗೆ ಅಲ್ಲಿ ಓಡಾಡೋಕ್ಕೆ ಪ್ಲೇಸ್ ಬೇಕಾಗುತ್ತೆ. ಕ ಏನು ಸೋಫಾಗೂ ಟೀಫೈಗೂ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟಿರ್ತೀನಿ, ಏಕೆಂದರೆ ಸೀದಾ ಹೋಗಿ ಕೂತ್ಕೋಬೇಕು ಮಾಡಬೇಕು, ಪದೇ ಪದೇ ಆ ಟೀಫೈನ ಹಿಂದೆ ಮುಂದೆ ಎಳ್ದಾಡಬಾರ್ದು, ಟೈಲ್ಸ್ ಸ್ಕ್ರ್ಯಾಚ್ ಆಗುತ್ತೆ ಅಂತೇಳಿ ಅಂದರೂ ಬಿಡಲ್ಲ. ನನ್ನ ಮಗಳು ಕೂಡ ನಮ್ಮ ಮನೆಯವರು ಇಬ್ಬರೂ ಕೂಡ ಸೇಮ್ ಹಾಗೆ ಮಾಡ್ತಾರೆ. ಒಂದೊಂದ್ಸಲ ಅವ್ರ ಅಪ್ಪನ ಥರನೇ ಆಡ್ತಾಳೆ ಇವಳು ಅಂತ ನನಗೆ ಅನ್ಸೋಕ್ಕೆ ಶುರುವಾಗುತ್ತೆ. ನೋಡಿ ಅಲ್ಲಿ ಏನು ಮಾಡ್ತಾಯಿದ್ದಾಳೆ, ಅಲ್ಲಿ ಬೋರ್ಡ್ ತೆಗಿಯೋಕ್ಕೆ ಟ್ರೈ ಮಾಡ್ತಾಯಿದ್ದಾಳೆ, ಎಟಕ್ತಾ ಇಲ್ಲ. ಸೊ ವರಿನೇ ಮಾಡ್ಕೊಳ್ಳಲ್ಲ ಅವಳು, ಸೀದಾ ಹೋಗ್ತಾಳೆ, ಸ್ಟೂಲ್ ತರ್ತಾಳೆ, ಹಾಕೋತಾಳೆ, ಹತ್ತುತ್ತಾ ಇರ್ತಾಳೆ. ನನಗಂತೂ ಎಷ್ಟೊಂದು ಸರಿ ಹೇಳ್ಬಿಡ್ತೀನಿ ಸ್ಟೂಲ್ ತೆಗೆದ ಮೇಲೆ ಎಸ್ದ್ಬಿಡ್ತೀನಿ ಅಂತ, ಆದರೆ ಬಿಡಲ್ಲ ಅವಳು. ಸ್ಟೂಲ್ ಸಿಕ್ಕಿಲ್ಲ ಅಂದರೆ ನನ್ನ ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ, ಅಷ್ಟು ಇದು ಮಾಡ್ತಾಳೆ. ಸ್ಟೂಲ್ ಬೇಕೇ ಬೇಕು ಅವಳಿಗೆ.
ಸೊ ನಮ್ಮನೆಯವರು ಆ್ಯಸ್ ಯೂಶುವಲ್ ಅವರ ಕಾಮಗಾರಿಗೆ ಹೋಗಿದ್ದಾರೆ. ಅಂದರೆ ಗೊತ್ತೇ ಇದೆ ನಿಮಗೆಲ್ಲರಿಗೂ, ಅವ್ರು ಬಂದ ತಕ್ಷಣ ಫಸ್ಟು ಸೆತೆ ಎಲ್ಲ ಕಿತ್ತು ಆ ಗಿಡಕ್ಕೆ ನೀರಾಕಿ ಕಂಪ್ಲೀಟ್ ಮಾಡೋವರೆಗೂ ಅವರು ಒಳಗಡೆನೇ ಬರಲ್ಲ. ಒಳಗಡೆ ಬಂದು ಡ್ರೆಸ್ ಚೇಂಜ್ ಮಾಡಿ ಹೋದರೆ ಅದೆಲ್ಲ ಮುಗಿಯೋ ತನಕ ಒಳಗಡೆ ಬರಲ್ಲ. ನನಗೆ ಏನೇ ಎಮರ್ಜೆನ್ಸಿ ಕೆಲಸ ಇರಲಿ ಒಂಚೂರು ಹೆಲ್ಪ್ ಮಾಡಿಕೊಡಿ ಅಂದ್ರೂ ಹಾಂ ಅಷ್ಟು ಕೆಲಸ ಮುಗಿಯೋ ತನಕ ಯಾವುದೇ ಕಾರಣಕ್ಕೂ ಅವರು ಒಳಗಡೆನೂ ಬರಲ್ಲ, ಎಲ್ಲೂ ಹೋಗಲ್ಲ, ಏನು ಬೇರೆ ಕೆಲಸನೂ ಮಾಡಲ್ಲ. ಫಸ್ಟ್ ಕೆಲಸ ಅದು ಮುಗಿದ್ರೆ ನನಗೆ ಇವಾಗ ಸಮಾಧಾನ ಆಯಿತು ಅಂತ ಹೇಳ್ತಾ ಇರ್ತಾರೆ. ನೋಡಿ, ನಾನು ಆವಾಗಲೇ ಹೇಳಿದ್ನಲ್ವಾ, ಸೊ ನೋಡಿ ಏನು ಕೆಲಸ ಮಾಡ್ತಾ ಇದ್ದಾಳೆ ಅವಳು ಅಂತ ಹೇಳಿ. ಎಲ್ಲಿಗಾದ್ರೂ ಅಷ್ಟೇ ಅಲ್ಲಿ ಅಡುಗೆ ಮನೆಗೆ ಹೋಗ್ಬಿಟ್ಟು ಸೆಲ್ಫಲ್ಲೆಲ್ಲ ಹತ್ತಿ ಕುತ್ಕೊಂಡ್ಬಿಡ್ತಾಳೆ ಸ್ಟೂಲ್ ಹಾಕ್ಕೊಂಡು. ನನಗೆ ಭಯ, ಅಲ್ಲಿಂದ ಬಿದ್ದರೆ ಏನು ಮಾಡೋದು, ಹತ್ತದೇನೋ ಹತ್ಬಿಡ್ತಾಳೆ, ಇಳಿಯೋಕ್ಕಾಗಲ್ಲ ಅಂತ ಹೇಳಿ. ಸೊ ಅವಳಿಗಂತೂ ಹೆದ್ರುಕೊಳ್ಳೋದೇ ಇಲ್ಲ, ಸುಮ್ಮನೆ ಸ್ಟೂಲ್ ಹಾಕ್ಕೊಂಡು ಹತ್ತಿ ಹೋಗ್ತಾ ಇರ್ತಾಳೆ. ಸೊ ಆಚೆ ಹೋದ್ರು ಅಷ್ಟೇ ಜಾಲರಿ ಮೇಲೆ ಹತ್ತಿ ಆ ಕಟ್ಟೆ ಮೇಲೆ ಹತ್ಬಿಟ್ಟು ಜಾಲರಿ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ, ಆ ಗ್ರಿಲ್ಸ್ ಹಿಡ್ಕೊಂಡು. ಅದು ಭಯ ನನಗೆ. ಸೊ ಸಂಜೆ ಒಳಗಡೆ ಸೊಳ್ಳೆ ಬರುತ್ತೆ ಅಂತ ಹೇಳಿ ನಾನು ಡೋರ್ ಹಾಕೋತಾ ಇದ್ದೀನಿ, ಹೊರಗಡೆ ಅವರಪ್ಪ ಕೆಲಸ ಮಾಡ್ತಾಯಿದ್ದಾರೆ, ಹಾಗೆ ನೋಡ್ಕೊತಾರೆ ಅಂತ ಹೇಳಿ. ಆದ್ರೂ ಇಬ್ರಿಗೂ ಯಾಮರಿಸ್ತಾ ಇರ್ತಾಳೆ ಅವಳು. ಅವ್ರು ಅವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ನಾನು ನನ್ನ ಕೆಲಸದಲ್ಲಿ ಬ್ಯುಸಿ ಇರ್ತೀನಿ. ಮಧ್ಯದಲ್ಲಿ ಇವಳೇನೋ ಮಾಡಾಕ್ಬಿಟ್ಟಿರ್ತಾಳೆ ಪಾಪು. ಸೊ ಲಾಸ್ಟ್ ಟೈಮ್ ಹಾಗೆ ಆಯಿತು, ಪೆನ್ಸಿಲ್ ತೊಗೊಂಡು, ಪೆನ್ಸಿಲೆಲ್ಲ ಅವಳು ಬೆಳ್ಳಿ ಬ್ಯಾಂಗಲ್ ಹಾಕಿದ್ಲಲ್ಲ, ಗೋಡೆಗೆ ಉಜ್ಜಿದ್ದಾಳೆ, ಪೆನ್ಸಿಲ್ ಥರ ಮಾರ್ಕ್ ಬಂದಿದೆ. ಅಯ್ಯೋ ಪೆನ್ಸಿಲ್ ಥರ ಬರೀತಾ ಇದೆ ಇದು ಅಂತ ಗೋಡೆ ಎಲ್ಲ ಉಜ್ಜಾಕ್ಬಿಟ್ಟಿದ್ಲು. ಸೊ ಅದನ್ನು ಎರೇಸರ್ ತೊಗೊಂಡು ಚೆನ್ನಾಗಿ ಉಜ್ಜಿ ಹೋಗ್ಸಿದ್ದಾಯಿತು ನಾನು. ಹಾಗೆ ನಾನು ಟೇಬಲ್ ಮೇಲೆ ಈ ಊಜಿಯನ್ನು ಜಗ್ಗನ್ನು ಇಟ್ಟಿದ್ದೆ ಅಲ್ಲ, ಸೊ ನಮ್ಮನೆಯವರು ಅದ್ರ ಮೇಲೆ ತಟ್ಟೆ ಎಲ್ಲ ತಿಂಡಿ ಊಟ ಅದ್ರ ಮೇಲೆ ಮುಚ್ಚಿರೋದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದಿದ್ರ ಮೇಲೆ ಇಟ್ಬಿಟ್ಟಿರ್ತಾರೆ. ಅದು ನೀರು ಡ್ರಾಪ್ ಹಾಕಿ ಒಳಗಡೆ ಕರೆ ಕಟ್ಕೊಂಡಿದೆ. ಸೊ ಇದನ್ನು ತೊಳಿಬೇಕು. ಆ್ಯಕ್ಚುಲಿ ಇದು ಬಂದು ಸಕ್ಕತ್ತಾಗಿದೆ. ಸೊ ನಾವು ಜಸ್ಟ್ ಏನು ಪೀತಾಂಬರಿ ಪೌಡ್ರ್ ಹಾಕ್ಬಿಟ್ಟು, ಪೀತಾಂಬರಿ ಪೌಡ್ರ್ ಹಾಕಿ ತೊಳ್ಕೊಂಡ್ರೆ ಸಾಕು. ತೊಳೆದು ಹಿಟ್ಟಾದಮೇಲೆ ಗಾಳಿಗೆ ಕಪ್ಪಾಗಲ್ಲ, ಅದು ಒಳ್ಳೆ ಗೋಲ್ಡ್ ಥರ ಬರುತ್ತೆ. ನನಗಂತೂ ತುಂಬ ಇಷ್ಟ ಈ ಜಗ್ಗು. ಹಾಗೆ ಇದು ಬಂದು ನಮ್ಮ ಅತ್ತೆ ಕೊಟ್ಟಿರೋ ಅಂಥದ್ದು ತಣ್ಣಗೆ. ಸೊ ಇದರಲ್ಲಿ ನಮ್ಮ ಮನೆಯವರು ಈ ತಣ್ಣಗೆನಲ್ಲೇ ಡೈಲಿ ಊಟ ಮಾಡಬೇಕಂತೆ, ಅದಕ್ಕೆ ನಾನು ಇದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳಿ ಹಾಗೆ ಕೆಳಗಡೆ ಇಟ್ಟಿದ್ದೆ. ಇವಾಗ ಇದನ್ನು ತೆಗೆದು ಬೆಳಗ್ಗೆ ನೋಡಿ ಇಲ್ಲಿ ಇದನ್ನ ತೊಳೆದು ಇಟ್ಟಿದ್ದೀನಿ ನೀಟಾಗಿ. ಸೊ ಲಾಸ್ಟ್ ಟೈಮ್ ಮೇಲೆ ಹತ್ತಿದಾಗ ತೆಗೆದಿಟ್ಟಿದ್ದೆ, ನಮ್ಮ ಮನೆಯವ್ರು ನಾನು ಇದ್ರಲ್ಲಿ ಊಟ ಮಾಡಬೇಕು ಅಂತ ಹೇಳಿದ್ರು ಅಂತ ಹೇಳಿ ನೆಕ್ಸ್ಟ್ ಟೈಮ್ ಬಂದಾಗ ತೊಳೆದ್ರಾಯ್ತು ಅಂತ ಹೇಳಿ ಕೆಳಗಡೆನೇ ಇಟ್ಟಿದ್ದೆ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಹಾಗೆ ನೀವ್ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.